ಎಲ್ರಿಗೂ ನಮಸ್ಕಾರ. ಡಿಲ್ಲಿ ರಾಜಕೀಯವನ್ನು ಒಂದ್ಸರಿ ಪರಿಶೀಲನೆ ಮಾಡೋಣ. ಡಿಲ್ಲಿಯಲ್ಲಿ 1952ರಲ್ಲಿ ಮೊದಲನೇ ಎಲೆಕ್ಷನ್ ನಡೆಯುತ್ತೆ. ಮೊದಲನೇ ಎಲೆಕ್ಷನ್ ನಡೆದಾಗ 1992ರಲ್ಲಿ ಬ್ರಹ್ಮಪ್ರಕಾಶ್ ಅಂತ ಕಾಂಗ್ರೆಸ್ ಪಕ್ಷದಿಂದ ಮೊದಲನೆಯ ಮುಖ್ಯಮಂತ್ರಿ ಆಗ್ತಾರೆ. ಮೊದಲನೇ ಮುಖ್ಯಮಂತ್ರಿ ಅವರು 2 ವರ್ಷದ 332 ದಿನ CM ಆಗಿ ಕೆಲಸ ಮಾಡ್ತಾರೆ. ತದನಂತರ ಅದೇ ಪಕ್ಷದವರು ಗುರುಮುಖ್ ನಿಹಾಲ್ ಸಿಂಗ್ ಅಂತ ಅವರು ಕೂಡ 1 ವರ್ಷದ 263 ದಿನ ಕೆಲಸ ಮಾಡ್ತಾರೆ. ಅಂದರೆ ಮೊದಲನೇದು 1952ರಲ್ಲಿ ಡಿಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷ ಇಬ್ಬರು ಮುಖ್ಯಮಂತ್ರಿಗಳನ್ನು ಮಾಡ್ತತೆ. ತದನಂತರ BJP ಅಧಿಕಾರಕ್ಕೆ ಬರುತ್ತೆ. 1993ರಲ್ಲಿ BJP ಅಧಿಕಾರಕ್ಕೆ ಬರುತ್ತೆ. BJP ಮೊದಲನೆಯ ಅಧಿಕಾರಕ್ಕೆ ಬಂದಾಗ ಮದನ್ ಲಾಲ್ ಖುರಾನ ಅಂತ ಅವರನ್ನು 2 ವರ್ಷದ 86 ದಿನ CM ಹುದ್ದೆಯಲ್ಲಿ ಕುಂಡಿಸ್ತಾರೆ. ತದನಂತರ ಸೋಹಿಬ್ ಸಿಂಗ್ ವರ್ಮಾ ಅಂತ ಅವರು ಕೂಡ 2 ವರ್ಷದ 228 ದಿನ ಅವರು ಕೂಡ ಕೆಲಸ ಮಾಡ್ತಾರೆ. ತದನಂತರ ಸುಷ್ಮಾ ಸ್ವರಾಜ್ ಅವರು ಕೇವಲ 52 ದಿನ CM ಆಗಿ ಕೆಲಸ ಮಾಡ್ತಾರೆ. ಇಲ್ಲಿ 1952ರಿಂದ 2025ರವರೆಗೆ ಡಿಲ್ಲಿ ಪೀಠವನ್ನು BJPನವರು ಕೇವಲ 5 ವರ್ಷ ಮಾತ್ರನೇ ಆಡಳಿತಕ್ಕೆ ತಗೊಂತಾರೆ. ತದನಂತರ ಸುಷ್ಮಾ ಸ್ವರಾಜ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಎಲೆಕ್ಷನ್ ನಡೆಯುತ್ತೆ. ಎಲೆಕ್ಷನ್ ನಡೆದಾಗ ಕಾಂಗ್ರೆಸ್ ಪಕ್ಷದಿಂದ ಶೀಲಾ ದೀಕ್ಷಿತ್ ಅವರು ಕಂಟಿನ್ಯೂಷನ್ ಆಗಿ ಹ್ಯಾಟ್ರಿಕ್ ಹೊಡಿತಾರೆ. 15 ವರ್ಷದ ಅವರು ಶೀಲಾ ದೀಕ್ಷಿತ್ ಅವರು ಸರಾಸರಿ 15 ವರ್ಷದ ಕಾಲ ಕಾಂಗ್ರೆಸ್ ಪಕ್ಷ ಡಿಲ್ಲಿಯಲ್ಲಿ ಅಧಿಕಾರದಲ್ಲಿರ್ತತೆ. BJP ಪಕ್ಷವನ್ನು ಡಿಲ್ಲಿ ಜನ ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ. ಹೆಂಗೆ ತಿರಸ್ಕಾರ ಮಾಡಿದ್ದಾರೆ ಅನ್ನೋದನ್ನು ಒಂದು ಸತಿ ಹೇಳಿದರೆ, ಇವಾಗೇನು ಮದನ್ ಲಾಲ್ ಖುರಾನಾಯಿಂದ ಸುಷ್ಮಾ ಸ್ವರಾಜ್ವರೆಗೂ 5 ವರ್ಷದ ಕಾಲದಲ್ಲಿ 3 ಮುಖ್ಯಮಂತ್ರಿಗಳಾಗಿದ್ದರು. ತದನಂತರ ಶೀಲಾ ದೀಕ್ಷಿತ್ ಅವರು 15 ವರ್ಷದ 3 ಟರ್ಮು ಅಧ್ಯಕ್ಷರಾಗ್ತಾರೆ, CM ಆಗ್ತಾರೆ. 3 ಟರ್ಮು CM ಆಗಿ ಅವರು 15 ವರ್ಷ ಕಾಂಗ್ರೆಸ್ ಪಕ್ಷದಿಂದ CM ಆಗ್ತಾರೆ. ತದನಂತರ 2013ರಲ್ಲಿ ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ ನಡೆದಾಗ ಆಮ್ ಆದ್ಮಿ ಪಕ್ಷದಿಂದ ಅರವಿಂದ್ ಕೇಜ್ರಿವಾಲ್ ಅವರು ಗೆಲ್ತಾರೆ. ಗೆದ್ದಾಗ ಪಾಪ ಅವ್ರಿಗೆ ಅವಿಶ್ವಾಸ ವಿಚಾರದಲ್ಲಿ ಫೇಲ್ ಆಗಿ ಕೇವಲ 48 ದಿನ ಮಾತ್ರ ಅವರು ಅಧಿಕಾರದಲ್ಲಿರ್ತಾರೆ. ತದನಂತರ ಈ ಈ ಪಕ್ಷಗಳಿಗೆ ಮೆಜಾರಿಟಿ ಇಲ್ಲ ಅನ್ನೋದಕ್ಕೋಸ್ಕರ ರಾಷ್ಟ್ರಪತಿ ಆಡಳಿತವನ್ನು ಮುಂದುವರಿಸ್ತಾರೆ. 1 ವರ್ಷದ ಕಾಲ ರಾಷ್ಟ್ರಪತಿ ಆಡಳಿತವನ್ನು ಮಾಡಿ ತದನಂತರ ಮತ್ತೆ ಎಲೆಕ್ಷನ್ ನಡೆಸ್ತಾರೆ. ಎಲೆಕ್ಷನ್ ನಡೆಸಿದಾಗ ಅರವಿಂದ್ ಕೇಜ್ರಿವಾಲ್ ಅವರು ಕಂಟಿನ್ಯೂಷನ್ ಆಗಿ 2 ಸರಿನೂ ಗೆಲ್ತಾರೆ. ಡಿಲ್ಲಿಯಿಂದ ಗೆದ್ದು ಅವರು 2 ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಅಂದರೆ 10 ವರ್ಷ ಕಾಂಗ್ರೆಸ್ ಪಕ್ಷ ಫಸ್ಟ್ 5 ವರ್ಷ, ತದನಂತರ BJP ಪಕ್ಷ 5 ವರ್ಷ, ತದನಂತರ ಶೀಲಾ ದೀಕ್ಷಿತ್ ಅವರು 15 ವರ್ಷ, ಮತ್ತು ಅರವಿಂದ್ ಕೇಜ್ರಿವಾಲ್ 2 ಟರ್ಮ್ 10 ವರ್ಷ ಮುಖ್ಯಮಂತ್ರಿ ಆಗ್ತಾರೆ. ಈಗ 1952ರಿಂದ ಡಿಲ್ಲಿ ಜನ BJP ಪಕ್ಷವನ್ನು ಸಂಪೂರ್ಣ ತಿರಸ್ಕಾರ ಮಾಡಿರೋದು ಸಾಕ್ಷ್ಯಾಧಾರ ಐತೆ. ಈಗ ಅವರು ಏನು ಅರವಿಂದ್ ಕೇಜ್ರಿವಾಲ್ ಅವರು ಏನೋ ಕೆಲವು ಆರೋಪಗಳಿಗೆ ಸಂಬಂಧಪಟ್ಟಿದ್ದು ಕೋರ್ಟು CM ಹುದ್ದೆಗೆ ರಿಸೈನ್ ಮಾಡಬೇಕು ಅಂತ ಹೇಳ್ತತೆ. ಇಲ್ಲಾಂದರೆ ಅವರೇ ರಿಸೈನ್ ಮಾಡಿ CM ಆಫೀಸ್ಗೆ ಹೋಗಬಾರದು ಅಂತಂದಾಗ ಅವರೇ ರಿಸೈನ್ ಮಾಡಿ ಅವರ ಪಕ್ಷದವರನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಂಡಿಸ್ತಾರೆ. ಇವಾಗ ಚುನಾವಣೆ, ಇವಾಗ 2025ರಲ್ಲಿ ಡಿಲ್ಲಿ ರಾಜ್ಯದ ವಿಧಾನಸಭಾದ ಚುನಾವಣೆ ನಡೀತಾ ಐತೆ. ಆದರೆ ಅಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಯಾತಕ್ಕಂತಂದರೆ ಇದುವರೆಗೂ 1952ರಿಂದ 2025ರ ಈ ದಿನಾಂಕದವರೆಗೂ ಈ ಆಡಳಿತ ನಡೆಸಿರ್ತಕ್ಕಂಥ ಪಕ್ಷಗಳ ಪೈಕಿ BJP ಕೇವಲ 5 ವರ್ಷ ಮಾತ್ರ ಆಡಳಿತ ನಡೆಸಿದೆ. ಆಮೇಲೆ ಇವರಿದ್ದಾರಲ್ಲ ಕಾಂಗ್ರೆಸ್ ಪಕ್ಷದವರು ಶೀಲಾ ದೀಕ್ಷಿತ್ ಅವರು 15 ವರ್ಷ, ಆ ಹಿಂದೆ ಮೊದಲನೇ ಬಾರಿ 5 ವರ್ಷ, 20 ವರ್ಷ ಆಡಳಿತವನ್ನು ನಡೆಸಿದೆ. ಮತ್ತು ಮಧ್ಯದಲ್ಲಿ 1 ವರ್ಷದ ಕಾಲ ರಾಷ್ಟ್ರಪತಿ ಆಡಳಿತವನ್ನು ನಡೆಸಿದ್ದಾರೆ. ಮತ್ತು ಇವಾಗ 2 ಬಾರಿ ಗೆದ್ದ ಅರವಿಂದ್ ಕೇಜ್ರಿವಾಲ್ 10 ವರ್ಷದ ಕಾಲ ಮುಖ್ಯಮಂತ್ರಿ ಪೀಠವನ್ನು ಅಲಂಕಾರ ಮಾಡಿದ್ದಾರೆ. ಇವಾಗ ಎಲೆಕ್ಷನ್ ನಡೆದರೆ ಯಾವ ಪಕ್ಷ ಗೆಲ್ಲುತ್ತೋ ಅನ್ನೋದು ಕಾದು ನೋಡಬೇಕಾಗಿದೆ.